ರಾಯಚೂರಿನ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಯೊಬ್ಬರು ಮೊಬೈಲ್ನಲ್ಲಿ ರಮ್ಮಿ ಆಟ ಆಡಿದರು. ಇಲ್ಲಿಯ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಕೆಡಿಪಿ ಸಭೆಯಲ್ಲಿ ಸಭಾ ಗೌರವ ಕಾಯ್ದುಕೊಳ್ಳುವಂತೆ ಜಿಲ್ಲೆಯ ಶಾಸಕರು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ತರಾಟೆಗೆ ತೆಗೆದುಕೊಳ್ತಿದ್ರೆ ಕೆಲವು ಅಧಿಕಾರಿಗಳು ಮೊಬೈಲ್ ನೋಡುತ್ತಾ ಕಾಲ ಕಳೀತಾ ಇದ್ರು.
ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ, ಇಲ್ಲ, ಇಲ್ಲ. ಸರಿ, ಅಲ್ಲ, ಅದ್ರ ಜೊತೆಗೆ
ಇರ್ಬೋದು, ನಿಮ್ ಭಾಗದಲ್ಲಿ ಇರ್ಬೋದು. ರಾಯಚೂರು ತಾಲೂಕು, ರಾಯಚೂರು ಸಿಟಿ ನಾನು ಹೇಳ್ತಾ ಇದ್ದೇನೆ, ಈ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಪತ್ರಿಕೆಗಳಲ್ಲಿ ಕೂಡ ಬಂದಿದೆ.
ಸರ್, ಈಗ
ಒಂದು ನಿಮಿಷ ಸರ್. ಈಗ 53% ಬಿತ್ತನೆ ಆಗಿದೆ. ಇವರು ರಿಕ್ವೈರ್ಮೆಂಟ್ ನವೆಂಬರ್ ವರೆಗೆ ಇಲ್ಲಿವರೆಗೆ ಎಷ್ಟು ಮಾಡಿದ್ದಾರೆ?
ಸೆಪ್ಟೆಂಬರ್ 2,29,000 ಮೆಟ್ರಿಕ್ ಟನ್ ಇದೆ. ಅದ್ರಲ್ಲಿ ಎಷ್ಟು ಕನ್ಸ್ಯೂಮ್ ನಿಮ್ಮ ಅಲೋಕೇಶನ್ ಪ್ರಕಾರ ಎಷ್ಟು ಯುಟಿಲೈಸ್ ಆಗಿದೆ?
ಎಷ್ಟು ಯುಟಿಲೈಸ್ ಆಗಿದೆ?
1,45,000 ಮೆಟ್ರಿಕ್ ಟನ್ ಬಂದಿದೆ.
ಆಗ್ಬೇಕು.
ಇನ್ನು 2,29,000 ಅಪ್ ಟು ಎಂಟೈರ್ ಖರೀಫ್ ಸೀಸನ್ ಗೆ ಸರ್. ಅದರಲ್ಲಿ ಈಗ 1,45,000 ನಮಗೆ ಗೊಬ್ಬರ ಬಂದಿದೆ.
ಅಂದ್ರೆ ಇನ್ನು 90,000 ಕಡಿಮೆ.
ಮಾಡಿ ಸರ್, ಸರ್ಕಾರದ ಕೊಡ್ತಾ ಇದೆ ಸರ್ ಇದನ್ನು.
ಈಗ ಜಲಧಾರೆ ಬಗ್ಗೆ ಎಲ್ಲಾ ಶಾಸಕರಿಗೆ ಆಕ್ಷೇಪ ಇದೆ. ಅದಕ್ಕೆ ಸಿಇಒ
ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ, ಇಲ್ಲ, ಇಲ್ಲ. ಸರಿ, ಅಲ್ಲ, ಅದ್ರ ಜೊತೆಗೆ
ಇರ್ಬೋದು, ನಿಮ್ ಭಾಗದಲ್ಲಿ ಇರ್ಬೋದು. ರಾಯಚೂರು ತಾಲೂಕು, ರಾಯಚೂರು.